ನಾನು ಭಾಸ್ಕರ್ ರಾವ್, ಮಾಜಿ ಪೊಲೀಸ್ ಆಯುಕ್ತ, ಬೆಂಗಳೂರು ನಗರ. ಇವತ್ತು ಬೆಳಿಗ್ಗೆ ಬನ್ನೇರುಘಟ್ಟ ಪೊಲೀಸ್ ಠಾಣೆಯವರು ಒಬ್ಬ ಪುನೀತ್ ಕೆರೆಹಳ್ಳಿ ಅನ್ನೋನು ಅಕ್ರಮ ಬಾಂಗ್ಲಾದೇಶಿ ವಲಸಿಗರು ಬೆಂಗಳೂರು ನಗರದಲ್ಲಿದ್ದಾರೆ ಅನ್ನೋದ್ ಬಗ್ಗೆ ಒಂದು ಅನೌಪಚಾರಿಕ ತನಿಖೆ ನಡೆದಿದ್ದಕ್ಕಾಗಿ ಆತನ ಮೇಲೆ ಈ ಬಾಂಗ್ಲಾದೇಶಿಗಳು ವಾಸವಾಗಿದ್ದ ಮನೆ ಮಾಲೀಕನ ದೂರಿನ ಮೇರೆಗೆ ಇವನ ಮೇಲೆ ಬಿ ಎನ್ ಎಸ್ ಎಲ್ ಮೇಲೆ ಅನೇಕ ಸೆಕ್ಷನ್ನಲ್ಲಿ ಅವನ ಮೇಲೆ ಕೇಸ್ ದಾಖಲು ಮಾಡಿ ಅವರು ಬಾಂಗ್ಲಾದೇಶಿಗಳಿಗೆ ಮನೆ ಒಳಗೆ ನುಗ್ಗಿ ಅವ್ರ ಬಗ್ಗೆ ವಿಚಾರಣೆ ಮಾಡಿದ್ದಾನೆ ಅಂತ ಡಿಸ್ಟರ್ಬ್ ಮಾಡಿದ್ದಾನೆ, ಅಕ್ರಮವಾಗಿ ಅವ್ರ ಮನೆ ಒಳಗೆ ಪ್ರವೇಶ ಮಾಡಿದ್ದಾನೆ ಮತ್ತು ಅಕ್ರಮವಾಗಿ ತಡೆದಿದ್ದಾನೆ ಇತ್ಯಾದಿಗಳ ಮೇಲೆ ಒಂದು ಕೇಸನ್ನು ದಾಖಲು ಮಾಡಿದ್ದಾರೆ. ನಿನ್ನೆ ತಾನೇ ಕೆಲವು ಬುದ್ಧಿಜೀವಿಗಳು ಕರ್ನಾಟಕದ ಡಿ ಜಿ ಪಿರವರಿಗೆ ಭೇಟಿ ಮಾಡಿ ಬಾಂಗ್ಲಾದೇಶಿಗಳಿಗೆ ಪದೇ ಪದೇ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಇವ್ರಿಗೆ ಸಹಾಯ ಮಾಡಬೇಕು, ಇವ್ರ ತಂಟೆಗೆ ಯಾರೋ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು ದೂರು ಕೂಡ ಕೊಟ್ಟಿರ್ತಾರೆ. ನಿಜವಾಗ್ಲೂ ರಾಷ್ಟ್ರೀಯ ಸುರಕ್ಷತೆ ಬಗ್ಗೆ ಈ ಸರ್ಕಾರ ಚೆಲ್ಲಾಡ್ತಾ ಇದೆಯೋ ಏನೋ, ಅಥವಾ ಇವ್ರಿಗೆ ಅರ್ಥ ಆಗ್ತಾ ಇಲ್ವೋ ಏನೋ, ಅಥವಾ ಇಷ್ಟು ಮಟ್ಟಕ್ಕೆ ಇಳಿದು ರಾಜಕೀಯವಾಗಿ ಲಾಭ ಪಟ್ಕೊ ಪಟ್ಕೊಳ್ಳೋಕ್ಕೆ ಏನು ಈ ಸರ್ಕಾರ ಮಾಡ್ತಾ ಇದಲ್ಲ, ಪೊಲೀಸರಿಗೆ ದಿಕ್ಕು ತಪ್ಪಿಸಿ ಪುನೀತ್ ಕೆರೆಹಳ್ಳಿ ಒಬ್ಬ ಕನ್ನಡದವನು ಅಕ್ರಮವಾಗಿ ಪ್ರವೇಶಿಸಿರೋ ಬಾಂಗ್ಲಾದೇಶಿಗಳಿಗೆ ನಿಮ್ಮ ದಾಖಲೆ ಏನು ಅಂತ ಅಷ್ಟೇ ಪ್ರಶ್ನೆ ಮಾಡಿಸಿದ್ದಕ್ಕೆ ಇವನ ಮೇಲೆ ನಾನ್ ಬೇಲಬಲ್ ಅಫೆನ್ಸಸ್ ಎಲ್ಲ ಹಾಕಿ ಒಂದು ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಬಂಗ್ ಪುನೀತ್ ಕೆರೆಹಳ್ಳಿ ಹತ್ರ ಯಾವ ವೆಪನ್ ಕೂಡ ಇರಲಿಲ್ಲ, ಪುನೀತ್ ಕೆರೆಹಳ್ಳಿ ಯಾವ ಫೋರ್ಸ್ ಕೂಡ ಯೂಸ್ ಮಾಡಿಲ್ಲ. ನಿಜವಾಗ್ಲೂ ಈ ಸರ್ಕಾರ, ಮಾನ್ಯ ಗೃಹ ಸಚಿವರು ಯಾವ ದಿಕ್ಕಿನಲ್ಲಿ ನಮ್ಮ ರಾಜ್ಯಕ್ಕೆ ನೀವು ಕರ್ಕೊಂಡು ಹೋಗ್ತಾ ಇದ್ದೀರಾ? ಈಗಾಗಲೇ ಅಸ್ಸಾಂಗಿಂತ ಹೆಚ್ಚಾಗಿ ಕರ್ನಾಟಕದಲ್ಲಿ ಹೆಚ್ಚು ಬಾಂಗ್ಲಾದೇಶಿಗಳಿದ್ದಾರೆ. ಅವರು ಬರ್ತಾ ಬರ್ತಾ ಬೆಂಗಳೂರ ಪೂರ್ವ ಭಾಗದಿಂದ ಪಶ್ಚಿಮ ಭಾಗಕ್ಕೂ ಅವರು ಬರೋಕ್ಕೆ ಪ್ರಾರಂಭ ಮಾಡ್ತಾರೆ. ಮತ್ತು ಇಷ್ಟೊಂದು ಜನರ ಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ ಪೂರ್ಣವಾಗಿ ಒಂದು ಡೆಮೋಗ್ರಫಿ ಚೇಂಜ್ ಆಗ್ತಾ ಇದೆ. ಇದೇನು ನಿಮ್ಗೆ ಕಣ್ಣು ಕಾಣಿಸ್ತಾ ಇಲ್ವಾ, ಅಥವಾ ನೀವೇನು ಬೇಕಂತ ನ್ಯಾಷನಲ್ ಸೆಕ್ಯೂರಿಟಿ ಜೊತೆ ನೀವು ಆಟಾಡ್ತಾ ಇದ್ದೀರಾ? ನೀವು ಬಾಂಗ್ಲಾದೇಶಿಗಳು ಮಾಡಿರೋದು offences not only constitute under U A P A, Unlawful Activities Prevention Act, Citizenship Act, Passport Act ಇತ್ಯಾದಿಗಳಿಂದ ಅವರು ಲೀಗಲ್ ಆಗಿ ಬಂದಿಲ್ಲ, ಇಲ್ಲೀಗಲ್ ಆಗಿ ಪ್ರವೇಶ ಮಾಡಿದ್ದಾರೆ. ಮತ್ತು ಅವ್ರಿಗೆ ಯಾರ್ಯಾರು ಏನು ರಾಷ್ಟ್ರದ ದಾಖಲೆಗಳು ಕೊಟ್ಟಿದ್ದಾರಲ್ಲ ಅವ್ರ ಬಗ್ಗೆನೂ ವಿಚಾರಣೆ ನಡಿಬೇಕು. ನಿಜವಾಗ್ಲೂ ತಲೆ ತಗ್ಸೋಂಥ ಕೆಲಸ ಕರ್ ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಗೃಹ ಸಚಿವರೇ, ತುಂಬ ಡೇಂಜರಸ್ ಕೆಲಸ ಮಾಡ್ತಾ ಇದ್ದೀರಾ ನೀವು. ಮುಂದಿನ ಜನ್ಮಕ್ಕೆ, ಮುಂದಿನ ಪೀಳಿಗೆಗೆ ಕರ್ನಾಟಕ ಹಾಳು ಮಾಡ್ತಾ ಇದ್ದೀರಾ ನೀವು, ಮತ್ತು ಕಂಪ್ಲೀಟ್ ಡಿಸ್ಟ್ರಾಯ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಎಚ್ಚರಿಸ್ಕೊಳ್ಳಿ, ಇಲ್ಲದ್ರೆ ಕರ್ನಾಟಕ ನಿಮ್ಗೆ ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ. ನಮಸ್ಕಾರ.